ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನೋದ್. ನಾನು ವಿಸ್ಟಾಸ್ ಲರ್ನಿಂಗಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಶಾರದಾ ಸ್ಕೂಲಲ್ಲಿ ನಾವು ಪೇರೆಂಟ್ಸ್ ವರ್ಕ್ಶಾಪ್ ಆಗಿ ಕಂಡಕ್ಟ್ ಮಾಡ್ತಾಯಿದ್ದೀವಿ. ಸೊ ಶಾರದಾ ಸ್ಕೂಲ್ ಅವರು ವಿಸ್ಟಾಸ್ ಲರ್ನಿಂಗಲ್ಲಿ ಟೈ ಅಪ್ ಆಗಿದ್ದಾರೆ. ಸೊ ವಿಸ್ಟಾಸ್ ಲರ್ನಿಂಗಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಟೆಕ್ನಾಲಜಿ ಮೂಲಕ ಅಪ್ಡೇಟ್ ಮಾಡ್ತಾ ಹೋಗಿದ್ದೀವಿ. ಸೊ ಯಾವ ರೀತಿ ಅಂದರೆ, ಸೊ ನೀವು ಏನು ಟೆಕ್ಸ್ಟ್ ಬುಕ್ಕಲ್ಲಿ ಏನು ಪಾಠನ ಟೀಚ್ ಮಾಡ್ತಾ ಹೋಗ್ತೀರಲ್ವಾ, ಅದೇ ರೀತಿ ನಾವು ಆ್ಯನಿಮೇಟೆಡ್ ವೀಡಿಯೋ ಮೂಲಕ ಮಾಡ್ತಾ ಹೋಗಿದ್ದೀವಿ. ಸೊ ಪ್ರತಿಯೊಂದು ವೀಡಿಯೋಗೆ ಅದರದ್ದೇ ಆದಂಥ ಸ್ಟಡಿ ಮೆಟೀರಿಯಲ್ ಇರುತ್ತೆ. ಅದಾದಮೇಲೆ ಅಸೆಸ್ಮೆಂಟ್ ಅಂತ ಮಾಡ್ತಾ ಹೋಗಿದ್ದೀವಿ. ಏನಕ್ಕೆ ಅಸೆಸ್ಮೆಂಟ್ ಮಾಡಿದ್ದೀವಿ ಅಂದರೆ, ನಾವು ಟೀಚರ್ ಸ್ಟೂಡೆಂಟ್ ಇಂಟ್ರಾಕ್ಷನ್ ಬೆಳೀತಾ ಹೋಗಬೇಕು. ಸೊ ನಾವು ಅಕಾಡೆಮಿಕ್ಸ್ ಅಷ್ಟೇ ಫೋಕಸ್ ಮಾಡ್ತಾ ಹೋಗಿಲ್ಲ, ನಾವು ಬಿಲ್ಡಿಂಗ್ ಲೆಜೆಂಡ್ಸ್ ಅಂತ ಫೋಕಸ್ ಮಾಡ್ತಾ ಇದ್ದೀವಿ. ಸೊ ಅದು ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಂದರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ. ಸೊ ಈಗ ಕೆಲವೊಂದು ಮಕ್ಕಳಿಗೆ ನಾವು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಬೇಕಂತ ಇರುತ್ತೆ, ಸೊ ಅದು ನಮ್ಮಲ್ಲೇ ಇರುತ್ತೆ. ಕೆಲವೊಂದು ಮಕ್ಕಳಿಗೆ ಡ್ರಾಯಿಂಗ್ ಕಲಿಬೇಕಂತ ಇರುತ್ತೆ, ಸೊ ಅದು ನಮ್ಮಲ್ಲೇ ಇರುತ್ತೆ. ಕೆಲವೊಂದು ಮಕ್ಕಳಿಗೆ ಪೇಂಟಿಂಗ್ ಕ್ಲಾಸಸ್ ಕಲಿಬೇಕಂತ ಇರುತ್ತೆ, ಸೊ ಅದು ನಮ್ಮಲ್ಲೇ ಇರುತ್ತೆ. ಕೆಲವೊಂದು ಮಕ್ಕಳಿಗೆ ಕೋಡಿಂಗ್ ಕ್ಲಾಸಸ್ ಕಲಿಬೇಕಂತ ಆಸಕ್ತಿ ಇರುತ್ತೆ, ಸೊ ಅದೂ ನಮ್ಮಲ್ಲಿದ್ದೀವಿ. ಸೊ ಇದು ಇಷ್ಟೇ ಅಲ್ಲ, ಸೊ ಮಕ್ಕಳಿಗೆ ಯಾವುದೇ ರೀತಿ ಟೆಕ್ನಾಲಜಿಗೆ ಏನೇನು ಬೇಕು, ಸೊ ಎಲ್ಲ ರೀತಿ ಮಾಹಿತಿಗಳು ನಮ್ಮ ಕಂಪ್ನಿ ಮೂಲಕ ತಲುಪಲು ಸಾಧ್ಯವಾಗುತ್ತದೆ.
ಶಾರದಾ ಶಾಲೆಯಲ್ಲಿ ಈಗ ಬರುವ ಶೈಕ್ಷಣಿಕ ವರ್ಷದಲ್ಲಿ ನಾವು ಲೀಡ್ ಮತ್ತು ವಿಸ್ತಾ ಈ ಎರಡು ಸ್ಮಾರ್ಟ್ ಸೊಲ್ಯೂಷನ್ಸ್ನ ನಾವು ಸಬ್ಸ್ಕ್ರೈಬ್ ಮಾಡಿದ್ದೇವೆ. ಸೊ ನಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಒಳ್ಳೆಯ ರೀತಿಯ ವಿದ್ಯಾಭ್ಯಾಸ ಒದಗಿಸ್ಕೊಳ್ಳೋಕ್ಕೆ ಈ ಎರಡು ಏನು ಸೊಲ್ಯೂಷನ್ಸ್ ಇದೆ, ಲೀಡ್ ಮತ್ತು ವಿಸ್ತಾ, ಇದು ಸಹಕಾರಿಯಾಗಲಿದೆ. ಅದನ್ನು ಮಸ್ಕಿಯ ಎಲ್ಲ ನಾಗರಿಕರು ತಮ್ಮ ಮಕ್ಕಳನ್ನು ನಮ್ಮಲ್ಲಿ ದಾಖಲಾತಿ ಮಾಡೋದರೊಂದಿಗೆ ಅದರ ಸದುಪಯೋಗ ಪಡ್ಕೋಬೇಕಂತ ನಾನು ಅವ್ರನ್ನ ಕೇಳ್ತೇನೆ.
ವೀರಶೈವ ವಿದ್ಯಾವರ್ಧಕ ಸಂಘ ಮಸ್ಕಿ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಶಾರದಾ ಇಂಗ್ಲೀಷ್ ಮೀಡಿಯಂ ಶಾಲೆ ಇದು ಮುಂಚೆ ಊರಲ್ಲಿರುವ ಅಲ್ಲಿ ಆವರಣದಲ್ಲಿತ್ತು. ಇವಾಗ ಹೊಸ ಕ್ಯಾಂಪಸ್ ಅಂದರೆ ಸಿಂಧನೂರು ರಸ್ತೆಯಲ್ಲಿ ಬರುವ ಈ MRPL petrol bunk ಅಂತ ಏನಿದೆ, ಅದಕ್ಕಿಂತ ಮುಂಚಿತವಾಗಿ ಹೊಸ ಕ್ಯಾಂಪಸ್ ಶುರುವಾಗಿದೆ. 2024-25 ಶೈಕ್ಷಣಿಕ ವರ್ಷದಲ್ಲಿ ಶುರುವಾಗಿದೆ. ಇವಾಗ ನಾವು ಮುಂದಿನ ವರ್ಷ ಶೈಕ್ಷಣಿಕ ವರ್ಷದ ತಯಾರಿಯಾಗಿ ಈಗ ನಾವು ಎಲ್ಲ ಗೊತ್ತಿರೋ ಹಾಗೆ ವಿಸ್ತಾಸ್ ಲರ್ನಿಂಗನ್ನು ಸ್ಮಾರ್ಟ್ ಕ್ಲಾಸ್ ಅಡ್ಯಾಪ್ಟ್ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಲೀಡ್ ಅದ್ರ ಜೊತೆಗೂ ನಾವು ಅಡ್ಯಾಪ್ಟ್ ಮಾಡ್ಕೊಳ್ತಾ ಇದ್ವಿ. ಈಗ ಲೀಡ್ ಕಂಟೆಂಟ್ ಬಂದುಬಿಟ್ಟು ನರ್ಸರಿಯಿಂದ ಫೋರ್ತ್ ಸ್ಟ್ಯಾಂಡರ್ಡ್ವರೆಗೆ ಅವ್ರ ಕಂಟೆಂಟು ಅದು ಸ್ಮಾರ್ಟ್ ಕ್ಲಾಸನ್ನ ಸಪೋರ್ಟ್ ಮಾಡೋ ಥರ ನಾವು ನೋಡ್ಕೊಳ್ತಾ ಇದ್ದೀವಿ. ಮತ್ತು ಫಿಫ್ತ್ ಟು SSLC ಮಕ್ಕಳಿಗೆ ನಾವು ಕರ್ನಾಟಕ ಸ್ಟೇಟ್ ಸಿಲೆಬಸ್ ಇರೋದ್ರಿಂದ ಅವರಿಗೆ ನಾವು ವಿಸ್ತಾಸ್ ಲರ್ನಿಂಗ್ ಮುಖಾಂತರ ನಾವು ಅವರಿಗೆ ಟ್ರೈನಿಂಗ್ ಕೊಡೋದು ಅಥವಾ ಆನ್ಲೈನ್ ಕ್ಲಾಸಸ್ಸನ್ನು ಕೊಡೋದನ್ನು ನಾವು ನೋಡ್ಕೊಳ್ತಾ ಇದ್ವಿ. ಅದ್ರ ಜೊತೆಗೆ ಈ ಕ್ಯಾಂಪಸ್ಸಲ್ಲಿ ವಾತಾವರಣ, ಅಟ್ಮಾಸ್ಫಿಯರ್ ತುಂಬ ಚೇಂಜ್ ಆಗಿರೋದು ಒಂದು. ಅದು ಅಲ್ಲದೆ ಈಗ ಯಾವ್ದು ರೀತಿ ಅಂತಂದರೆ, ಈಗ ಇಲ್ಲಿ ಯಾವುದು ಪೊಲ್ಯೂಷನ್ನು ಇಲ್ಲ, ಮತ್ತು ಯಾವುದು ಕ್ರೌಡ್ ಡಿಸ್ಟರ್ಬೆನ್ಸ್ ಇಲ್ಲದೇ ಇದೆ. ಇವಾಗ ಇಲ್ಲೆಲ್ಲ CCTV camera ರೂಲ್ಸ್ ಪ್ರಕಾರ CCTV camera ಬೇಕಿರುತ್ತೆ, ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಒಳ್ಳೆ ವಾತಾವರಣ ಇದೆ. ಇನ್ನೂ ಗಿಡಗಳು ಎಲ್ಲ ಹಾಕ್ತಾ ಇದ್ವಿ. ಎಲ್ಲ ಗ್ರೀನರಿ ಬರೋ ಥರ ನೋಡ್ಕೊಳ್ತಾ ಇದ್ವಿ. ಎಲ್ಲ ಮ್ಯಾನೇಜ್ಮೆಂಟು ಒಳ್ಳೆಯ ಡಿಸಿಷನ್ ತೊಗೊಳ್ತಾ ಇದ್ದಾರೆ. ಅದೇ ಥರ ಎಲ್ಲ ಶಿಕ್ಷಕರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಸ್ಕಿ ಸುತ್ತಮುತ್ತಲಿರುವ ಮಕ್ಕಳು, ಎಲ್ಲ ಪೋಷಕರು ಇದಕ್ಕೆ ಸಪೋರ್ಟ್ ಮಾಡಿ ಒಂದು ಒಳ್ಳೆಯ ಶಾಲೆಯಾಗಿ ಪರಿವರ್ತನೆಯಾಗಿ ಗೊಳ್ಳುವಂತೆ ನೋಡ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಅಂದರೆ ಇದು ಸುಮಾರು ವರ್ಷದಿಂದ ಶಾರದಾ ಸ್ಕೂಲ್ ಇಲ್ಲಿ ನಡೆದು ಬರ್ತಾ ಇದೆ. ನಾವು ಮತ್ತು ಒಂದು ಮೂರ್ನಾಲ್ಕು ಜನ ಇಂಪಾರ್ಟೆಂಟ್, ಅಂದರೆ ಏನು ಮಸ್ಕಲ್ಲಿ ಈಗ ಗುರ್ತಿಸ್ಕೊಂಡವ್ರು, ಈಗ ಅಂದರೆ ಸ್ವಲ್ಪ ಶಿಕ್ಷಣ ಪ್ರೇಮಿಗಳಂತ ನಾವೇನು ಈಗ ಸದ್ಯ ಗುರ್ತಿಸ್ಕೊಂಡಿದ್ವಿ. ನಾವು ಈ ಸಂಸ್ಥೆಯನ್ನು ಅಂದರೆ ಇದು ಕೊನೆ ವರ್ಷ ಸೇರ್ಕೊಂಡಿರೋದು. ನಮ್ಮದು ಮೇನ್ ಉದ್ದೇಶ ಅಂತಂದರೆ ಒಂದು ಈ ಸಂಸ್ಥೆನ ಒಂದು ಈಗ ಹೆಂಗೆ ಗಂಗಾವತಿಯಲ್ಲಿ ವಿದ್ಯಾನಿಕೇತನ ಮತ್ತು ಆ ಥರ ಬೆಳೆದಿದ್ದಾವೆ. ನಾವು ಮುಂದಿನ ದಿನಮಾನ ಟೈಮ್ ಹಿಡೀತದೆ, ಅಂದರೆ ಯಾವುದನ್ನು ಒಂದೇ ದಿವಸದಲ್ಲಿ ಎರಡು ದಿವಸದಲ್ಲಿ ಆಗಲ್ಲ. ಬಟ್ ನಾವು ಅಂದರೆ ಫೈನಾನ್ಷಿಯಲಿನೂ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ಈಗ ಒಂದೇ ಸಲ ಈಗ ಹೋದ ವರ್ಷ ಒಂದೇ 3 ತಿಂಗಳು 4 ತಿಂಗಳಲ್ಲಿ ಈ ಸ್ಕೂಲೆಲ್ಲ ರೆಡಿ ಆಯಿತು. ಅದೇ ರೀತಿ ಎಲ್ಲ ತಮ್ಮದು ಸಪೋರ್ಟ್ ಇತ್ತು, ಎಲ್ಲ ಇತ್ತಂದರೆ ಮುಂದಿನ ದಿನ ತಮ್ಮ ಮಸ್ಕಿ ಎಲ್ಲ ಅಂದರೆ ಈಗೇನು ಈಗ ಗಂಗಾವತಿಗೆ ಹೋಗ್ತಾರೆ, ಮತ್ತು ಬೇರೆ ಹುಬ್ಳಿ, ಧಾರವಾಡ ಮತ್ತು ಗುಲ್ಬರ್ಗ ಬೇರೆ ಕಡೆ ಎಲ್ಲ ಹೋಗ್ತಿರ್ತಾರೆ. ಅದನ್ನು ನಾವು ಅಂಥ ಶಿಕ್ಷಣನೇ ಇಲ್ಲಿ ನಾವು ಕೊಡಬೇಕು ನಮ್ಮ ಮಕ್ಕಳಿಗೆ. ನಮ್ಮ ಮಕ್ಕಳು ವಂಚಿತರು ಆಗಬಾರ್ದಂತ ಅನ್ನೋದು ಒಂದು ನಮ್ಮ ಸಂಸ್ಥೆ ಉದ್ದೇಶ. ಈಗ ಸದ್ಯ ಮತ್ತು ಲೀಡ್ ಮತ್ತು ನಾವು ವಿಸ್ತಾ ಇವೆರಡೂ ಅಂದರೆ ಈಗ 1ನೇ ಕ್ಲಾಸ್ಲಿಂದ ಮತ್ತು 5ನೇ ಕ್ಲಾಸ್ವರೆಗೆ ಒಂದು ಆ್ಯಪ್ ಇರ್ತದೆ. ಆಮೇಲೆ 5ನೇ ಕ್ಲಾಸ್ಲಿಂದ 10ನೇ ಕ್ಲಾಸ್ ತನಕ ಇರ್ತದೆ. ಈ ಮಕ್ಕಳೇನದ ಈಗ ಕಲಿತಾ ಮಾಡ್ತಾ ಹೋದಂಗೆಲ್ಲ ಈಗ ಹೆಂಗಂದ್ರೆ ನಿಮ್ಗೆ ಎಲ್ಲ ಗೊತ್ತಿರ್ತದೆ. ನಿಮ್ಗೆ ಯಾವುದೇ ಎಲ್ಲೇ ಸಂಸ್ಥೆಗೆ ಹಾಕಿದ್ರೂ ಏನು ತೊಂದರೆ ಆಗಲ್ಲ. ಈಗ ನನ್ನದೇ ಒಂದು ಹೇಳ್ಬೇಕಂತಂದರೆ ನಾವು ಸೈನಿಕ್ ಸ್ಕೂಲಲ್ಲಿ.